ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು youtube ಕಡೆಯಿಂದ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಬೆಳಗ್ಗೆನೇ update ಬಂತು, ನಾನು ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ತಾ ಇದ್ದೀನಿ. ಬಟ್ ಇವತ್ತೇ ಬಂದಿರೋ ಅಪ್ಡೇಟು, ಆ ಎರಡು ಅಪ್ಡೇಟ್ಗಳು ಕೂಡ ನಿಮಗೆ ತುಂಬ ಯೂಸ್ ಆಗುವಂಥ ಅಪ್ಡೇಟು. ಏನು update ಬಂದಿದೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮ್ಮ ಫ್ರೆಂಡ್ಸ್ ಯಾರು ಯೂಟ್ಯೂಬರ್ಸ್ ಇತ್ತು ಅಂತಂದ್ರೆ ಅವ್ರಿಗೆ ಒಂದು ವಿಡಿಯೋ ಶೇರ್ ಮಾಡಿ update ಬಂದಿದೆ ಅಂತೇಳಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, youtube ಲ್ಲಿ ಬಂದಿರುವಂಥ ಫಸ್ಟ್ ಒಂದು update ಏನಪ್ಪ ಅಂತಂದರೆ ರಿವರ್ಟ್ ಟು ಒರಿಜಿನಲ್ ಅಂತ ಅಂದ್ಬಿಟ್ಟು. ಸೊ ಇದೇನು ಅಂತ ತುಂಬ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. ನೀವು ಈಗ youtube ಲ್ಲಿ ಯಾವುದಾದ್ರೂ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀರಾ, ಆ ಒಂದು ವಿಡಿಯೋದಲ್ಲಿ ನೀವೇನಾದರೂ ಎಡಿಟ್ ಮಾಡಬೇಕಾಗಿರುತ್ತೆ. ಈಗ ಆಲ್ರೆಡಿ ಆ ಒಂದು ವಿಡಿಯೋ ಪಬ್ಲಿಷ್ ಆಗಿಬಿಟ್ಟಿರುತ್ತೆ, ತುಂಬ ವ್ಯೂಸ್ ಬಂದುಬಿಟ್ಟಿರುತ್ತೆ, ಏನೇನೋ ಆಗಿರುತ್ತೆ. ಬಟ್ ನೀವು ಅದರಲ್ಲಿ ಏನೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿಬಿಟ್ಟಿರ್ತೀರಾ, ಎಲ್ಲೋ ಮಿಸ್ ಆಗಿ ಏನೋ ಮಾತಾಡ್ಬಿಟ್ಟಿರ್ತೀರಾ, ಅಥವಾ ಏನೋ ಬ್ಲರ್ ಮಾಡಬೇಕಾಗಿರುತ್ತೆ, ಇನ್ನೊಂದು ಕಟ್ ಮಾಡಬೇಕಾಗಿರುತ್ತೆ, ವಾಯ್ಸನ್ನು ಮ್ಯೂಟ್ ಮಾಡಬೇಕಾಗಿರುತ್ತೆ, ಈ ಥರ ಏನಾರು ಒಂದು ಮಾಡಬೇಕಾಗಿರುತ್ತೆ. ಅದನ್ನು ನೀವು ಮಾಡ್ಬೋದು, ಆಯಿತಾ. ನಿಮ್ಮ ಒಂದು youtube ಸ್ಟುಡಿಯೋದಲ್ಲಿ ಓಪನ್ ಮಾಡಿಬಿಟ್ಟು ಅದನ್ನು ಎಡಿಟ್ ಮಾಡಿ ನೀವು ಪಬ್ಲಿಷ್ ಮಾಡ್ಬೋದು, ಆಯಿತಾ. ನೀವು ಅದನ್ನು ಎಡಿಟ್ ಮಾಡಿ ನೀವು ಪಬ್ಲಿಷ್ ಮೊದಲು ನೀವು ಮಾಡ್ತಾಯಿದ್ರಿ. ಈಗ ಆ ಒಂದು ಜಾಗದಲ್ಲಿ ನಿಮಗೆ ರಿವರ್ಟ್ ಟು ಒರಿಜಿನಲ್ ಅಂತ ಒಂದು ಆಪ್ಷನ್ ಬರುತ್ತೆ. ಇವಾಗ ನೀವು ಇನ್ ಕೇಸ್ ನೀವು ಎಡಿಟ್ ಮಾಡಿದರೂ ಕೂಡ, ಸೊ ನೀವು ಅಲ್ಲಿ ರಿವರ್ಟ್ ಟು ಒರಿಜಿನಲ್ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ತಿದ್ದಂಗೆ ಆಟೋಮೆಟಿಕಲಿ ನೀವು ಏನು ಮ್ಯೂಟ್ ಮಾಡಿರ್ತೀರಾ ಅಥವಾ ಏನು ಎಡಿಟ್ ಮಾಡಿರ್ತೀರಾ, ಆ ಒಂದು ವಿಡಿಯೋದಲ್ಲಿ ಏನು ಚೇಂಜಸ್ ಮಾಡಿರ್ತೀರಾ, ಅದು ಕ್ಯಾನ್ಸಲ್ ಆಗಿ ಮೊದಲು ಹೆಂಗಿತ್ತು ವಿಡಿಯೋ ಆ ಥರ ನಿಮಗೆ ಸಿಗುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು ಒಂದು ಕಾಪಿನ. ಓಕೆ, ಸೊ ಈ ಒಂದು ಆಪ್ಷನ್ನು ಮುಂಚೆ ಇರಲಿಲ್ಲ, ಇವಾಗ youtube ಅವರು ಇದನ್ನು ತರ್ತಾ ಇದ್ದಾರೆ. ಇನ್ನೇನು ಕೆಲವೇ ತಿಂಗಳಲ್ಲಿ, ಇನ್ನೇನು ಅಪ್ಕಮಿಂಗ್ಸ್ ಮಂತ್ಸಲ್ಲಿ ಈ ಒಂದು ಆಪ್ಷನ್ ನಿಮ್ಮೆಲ್ರಿಗೂ ಕೂಡ ಬರುತ್ತೆ. ವೈ ಟಿ ಸ್ಟುಡಿಯೋದಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು. ಇದು youtube ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟು, ತುಂಬ ಜನ ಯೂಟ್ಯೂಬರ್ಸ್ಗೆ ಇದು ಉಪಯೋಗ ಆಗುತ್ತೆ. ಇನ್ನು youtube ಲ್ಲಿ ಬಂದಿರುವಂಥ ಎರಡನೇ ಅಪ್ಡೇಟು ಮಿಡ್ರೋಲ್ ಆ್ಯಡ್ಸ್ ಮೇಲೆ ಬಂದಿದೆ. youtube ಲ್ಲಿ ಇವಾಗ ಮೇ ತಿಂಗಳು, ಅಂದರೆ ಈ ತಿಂಗಳಿಂದ ಒಂದು ಹೊಸ ರೂಲ್ಸ್ ಸ್ಟಾರ್ಟ್ ಆಗಿದೆ. ನೀವೇನಾದರೂ ಮಿಡ್ರೋಲ್ ಆ್ಯಡ್ಸ್ಗಳನ್ನ ತುಂಬ ಒಂದು ಎಂಟು ನಿಮಿಷ ವೀಡಿಯೋ ಮಾಡಿದಿರ ಅಂತಂದರೆ ಅದಕ್ಕೆ ನೀವು ಮಿಡ್ರೋಲ್ ಆ್ಯಡ್ಸನ್ನು ಆ್ಯಡ್ ಮಾಡ್ಬೋದು. ಅದನ್ನು ಈಗ youtube ಅವರೇ ಸೆಟ್ ಮಾಡ್ತಾರೆ, ನೀವೇನು ಅದನ್ನು ಚೂಸ್ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ನೀವು ಜಸ್ಟ್ ನಿಮ್ಮೊಂದು ಅರ್ನ್ ಆಪ್ಷನಲ್ಲಿ ನೀವು ಅದನ್ನು ಹೋಗ್ಬಿಟ್ಟು ಅಲ್ಲಿ ಆಪ್ಷನ್ ತೋರಿಸ್ತಾ ಇರುತ್ತೆ ಆನ್ ಆಫ್ ಅಂತ. ಸೊ ಜಸ್ಟ್ ನೀವು ಅಲ್ಲಿ ಆನ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಸೊ youtube ಅವರೇ ನೀವು ಲಾಂಗ್ ವೀಡಿಯೋಸ್ ಮಾಡಿರ್ತೀರ, ಅದಕ್ಕೆಲ್ಲ ಆಟೋಮೆಟಿಕಲಿ ಆ್ಯಡ್ಸ್ಗಳನ್ನ ಅವರೇ ಸೆಟ್ ಮಾಡ್ತಾರೆ, ಆಯಿತಾ. ಸೊ ನೀವೇನು ಸೆಟ್ ಮಾಡೋಂಗಿಲ್ಲ. ಆಮೇಲೆ ಇನ್ನೊಂದು, ಈಗ ಆಲ್ರೆಡಿ ತುಂಬ ಜನ ಸೆಟ್ ಮಾಡ್ಕೊಂಡಿರ್ತೀರಲ್ಲ ವೀಡಿಯೋಸ್ಗಳಿಗೆ ಆ್ಯಡ್ಸ್ಗಳನ್ನ, ಅದು ತುಂಬ ಜನಕ್ಕೆ ಆಡಿಯನ್ಸ್ಗಳಿಗೆ ಡಿಸ್ಟರ್ಬ್ ಆಗ್ತಾದೆ ಅಂತಂದರೆ ಅಲ್ಲಿ ನಿಮಗೆ ರೆಡ್ ಕಲರಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ, ನೀವು ಅಲ್ಲಿ ಚೇಂಜ್ ಮಾಡ್ಕೋಬೋದು. ಈ ಒಂದು ಫೀಚರ್ನು ಕೂಡ ಆ್ಯಡ್ ಮಾಡಿದ್ದಾರೆ ಈಗ ಆಲ್ರೆಡಿ, ಅದು ಫೀಡ್ಬ್ಯಾಕ್ಗೋಸ್ಕರ. ಸೊ ಇಲ್ಲ ನೀವು ನೀವೇ ಆ್ಯಡ್ಸನ್ನು ಸೆಟ್ ಮಾಡ್ಕೊಳ್ತೀರಾ ಅಂತಂದರೆ ಅದನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ಆಟೋಮೆಟಿಕಲಿ ಅವರೇ ಸೆಟ್ ಮಾಡಿ ಅಂತಂದರೆ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕಲಿ youtube ಅವರೇ ಎಲ್ಲನೂ ಕೂಡ ಆ್ಯಡ್ ಮಾಡ್ತಾರೆ. ಇದು ಮೇಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಅದನ್ನು ಕೂಡ ಸಣ್ಣದಾಗಿ ಹೇಳಿದ್ದಾರೆ. ಈ ಥರದೊಂದು ಚೇಂಜಸ್ ಎಲ್ಲರೂ ಕೂಡ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು update ನ ಕೊಟ್ಟಿದ್ದಾರೆ. ಓಕೆ, ಸೊ ಈ ಮಿಡ್ರೋಲ್ ಆ್ಯಡ್ಸ್ ಬಗ್ಗೆ ತುಂಬ ವೀಡಿಯೋಸ್ಗಳು ಮಾಡ್ತಾನೆ ಇದ್ದಾರೆ, ಯೂಟ್ಯೂಬರ್ update ಕೊಡ್ತಾನೆ ಇದ್ದಾರೆ. ಇದು ಆಲ್ರೆಡಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ, ಅದೇನು ಸೆಟ್ಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ, ಏನು ಅದು ಮಾಡಿದರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಇದಿಷ್ಟು ಇವತ್ತಿನ ಒಂದು video. Thank you so much guys video ನೋಡೋದಕ್ಕೆ. update ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.